ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸ್ತ್ರೀಯರಿಗೆ ಸ್ವಭರ್ತೃ ಸಮಾಗಮ ಅಂದರೆ ಪತಿಯೊಂದಿಗೆ ಸಮಾಗಮ ಮತ್ತು ಗರ್ಭಧಾರಣ ಫಲವನ್ನು ನೀಡುವ 46ನೆಯ ಶ್ಲೋಕಕ್ಕೆ ಸ್ವಾಗತ. ಭಗವತಿಯ ಹಣೆಯ ಸುಂದರ ವರ್ಣನೆ ಈ ಶ್ಲೋಕದಲ್ಲಿದೆ. ಬನ್ನಿ ಆಲಿಸೋಣ.
ಲಲಾಟಂ ಲಾವಣ್ಯ ದ್ಯುತಿವಿಮಲಮಾಭಾತಿ ತವ ಯತ್ ದ್ವಿತೀಯಂ ತನ್ಮನ್ಯೆ ಮಕುಟಘಟಿತಂ ಚಂದ್ರಶಕಲಂ ವಿಪರ್ಯಾಸನ್ಯಾಸ ಉಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೂತಿಃ ಪರಿಣಮತಿರಾಕಾ ಹಿಮಕರಾ.
ಹೇ ಭಗವತಿ, ನಿನ್ನ ಹಣೆ ಲಾವಣ್ಯದಿಂದ ಮೆರೆಯುತ್ತಿದೆ. ಅದು ಕಿರೀಟದಲ್ಲಿನ ಚಂದ್ರಖಂಡದ ಜೊತೆ ಎರಡನೆಯ ಚಂದ್ರಖಂಡದಂತೆ ಶೋಭಿಸುತ್ತಿದೆ. ಲಲಾಟಾಕಾರವಾದ ಚಂದ್ರಖಂಡ ಮತ್ತು ಕಿರೀಟದ ತುದಿಯಲ್ಲಿರುವ ಊರ್ಧ್ವ ಶೃಂಗವಾದ ಚಂದ್ರಖಂಡ ಇವೆರಡೂ ಸೇರಿ ಅಮೃತ ರಸ ತುಂಬಿದ ಪೂರ್ಣ ಚಂದ್ರಬಿಂಬವಾಗಿ ಬಿಟ್ಟಿದೆ. ಇಲ್ಲಿ ದೇವಿಯ ವದನ ಪೂರ್ಣ ಚಂದ್ರಬಿಂಬದಂತಿದೆ ಎಂಬ ಭಾವದ ಉತ್ಪ್ರೇಕ್ಷೆಯಿದೆ. ಸಹೃದಯರಲ್ಲಿ ಈ ಶ್ಲೋಕವನ್ನು ಜಪಿಸಿ ಅದಕ್ಕೆ ಸಂಬಂಧಿಸಿದ ಫಲವನ್ನು ಪಡೆಯಲು ಅಪೇಕ್ಷಿಸುವವರಿಗಾಗಿ ಈ ಶ್ಲೋಕದ ವಿಸ್ತಾರ ಅರ್ಥವನ್ನು ನೀಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದೆ. ಆ ವಿಡಿಯೋದಲ್ಲಿ ಶ್ಲೋಕದ ಪ್ರತಿ ಒಂದೊಂದು ಪದಗಳನ್ನು ವಿಸ್ತರಿಸಿ ಅದರ ಅರ್ಥವನ್ನು ವಿವರಿಸಿರುವುದರಿಂದ ಮುಂದೆ ಜಪ ಮಾಡುವಾಗ ಹೆಚ್ಚಿನ ಶ್ರದ್ಧೆ ಮೂಡುತ್ತದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಸಹೃದಯರು ದಯವಿಟ್ಟು ಅದನ್ನು ಬಳಸಿಕೊಂಡು ಹತ್ತಾರು ಬಾರಿ ಕೇಳಿ. ಈ ಶ್ಲೋಕವನ್ನು ಹೇಳಿಕೊಳ್ಳುತ್ತಿರುವಾಗ ಆ ಭಾವ ನಿಮ್ಮೊಳಗೆ ಇದ್ದರೆ ಪೂಜೆ ಹೆಚ್ಚು ಶ್ರದ್ಧೆಯಿಂದ ಕೂಡಿರುತ್ತದೆ. ಈ ಯಂತ್ರವನ್ನು ಗಮನಿಸಿ. ಯಂತ್ರ ತ್ರಿಕೋಣಾಕಾರವಾಗಿದ್ದು ತಲೆಕೆಳಗಾದ ತ್ರಿಕೋಣದಂತಿದೆ ಹಾಗೂ ಅದರ ಮೂರು ಮೂಲೆಗಳಲ್ಲಿ ಮೂರು ತ್ರಿಶೂಲಗಳನ್ನು ಮೂರು ಭಿನ್ನ ಭಿನ್ನ ದಿಕ್ಕಿಗೆ ಮುಖವಾಗಿರುವಂತೆ ಚಿತ್ರಿಸಲಾಗಿದೆ. ಯಂತ್ರದ ಕೇಂದ್ರ ಭಾಗದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ನಿರ್ಮಿಸಿ ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಒಟ್ಟು ಪ್ರತಿನಿತ್ಯವೂ 1000 ಬಾರಿ ಈ ಶ್ಲೋಕವನ್ನು ಜಪಿಸಬೇಕು. ಒಟ್ಟು 45 ದಿನಗಳು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ರಚಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಪೂಜೆಯ ಸಂದರ್ಭದಲ್ಲಿ ಬಳಸುವ ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಪ್ರತ್ಯೇಕವಾಗಿ ಪೂಜಾ ವಿಧಿ ಎಂಬ ವಿಡಿಯೋವೊಂದನ್ನು ಮಾಡಿದ್ದು, ಅದರಲ್ಲಿ ಹೇಳಿರುವಂತಹ ಮಂತ್ರಗಳನ್ನು ಅಂಗನ್ಯಾಸ, ಕರನ್ಯಾಸ, ಋಷಿ ಛಂದಸ್ಸು, ಧ್ಯಾನ ಶ್ಲೋಕ ಹಾಗೂ ಅಂತಿಮವಾಗಿ ಪಂಚೋಪಚಾರ ಇವುಗಳಿಗಾಗಿ ಸಹೃದಯರು ಬಳಸಿಕೊಳ್ಳಬಹುದು. 45 ದಿನಗಳ ಪೂಜೆ, ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಜಪಿಸಬೇಕು. ನೈವೇದ್ಯವಾಗಿ ಹಾಲು, ಜೇನುತುಪ್ಪ ಮತ್ತು ಪಾಯಸವನ್ನು ಬಳಸಬಹುದು. ಫಲಾಪೇಕ್ಷೆ ಹೊಂದಿರುವವರು ಪೂಜೆಯ ನಂತರ ಈ ನೈವೇದ್ಯಕ್ಕೆ ಇಟ್ಟಂತಹ ವಸ್ತುಗಳನ್ನು ಸೇವಿಸಬೇಕು. ಪೂಜೆಯ ಫಲ ಪತಿ ಸಂಯೋಗ, ಸಂತಾನ ಪ್ರಾಪ್ತಿ, ವಂಶಾಭಿವೃದ್ಧಿ ಎಂದು ಹಿರಿಯರು ಹೇಳಿದ್ದಾರೆ. ಫಲಾಪೇಕ್ಷೆಯನ್ನು ಅಪೇಕ್ಷಿಸುವವರಿಗೆಂದೇ ಕೆಲವೊಂದು ಸಲಹೆ ಸೂಚನೆಗಳನ್ನು ಹೊಂದಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಈ ಶ್ಲೋಕ ಜಪವನ್ನು ಮಾಡಿದಾಗ ಖಂಡಿತವಾಗಿಯೂ ಫಲಪ್ರಾಪ್ತಿಯಾಗುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.